ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಬೃಂದ ಭಾರ್ಗವಿ ನಡುವೆ ದೊಡ್ಡ ಯುದ್ಧ ಕಾಂಡನೇ ಶುರುವಾಗ್ತದೆ. ಇದೆಲ್ಲದರ ನಡುವೆ ಜೆ ಪಿ ಪಾಟೀಲ್ ಮಾಸ್ಟರ್ ಪ್ಲಾನ್ಗೆ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾಳೆ ಭಾರ್ಗವಿ. ಜೆ ಪಿ ಪಾಟೀಲ್ ಪ್ಲಾನನ್ನೇ ಉಲ್ಟಾ ಮಾಡ್ತಾಳೆ. ಈ ಕಡೆ ಅರ್ಜುನನ್ನೇ ನಿಜವಾಗ್ಲೂ ಭಾರ್ಗವಿ ವಿಶ್ವದಲ್ಲಿ ಒಲ್ಲನ್ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಜೆ ಪಿ ಪಾಟೀಲ್ನೇ ತಂಡ ಹೊಡೆಸ್ತಾಳೆ ಭಾರ್ಗವಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಮರಿಬೇಡಿ. ಎಲ್ಲರೂ ಕೂಡ ಅನ್ಕೊಂಡಿದ್ರು ಭಾರ್ಗವಿಗೆ ಜಿ ಪಿ ಪಾಟೀಲ್ ಮಗ ಅರ್ಜುನ್ ಅಂತ ಗೊತ್ತಾಗಿದೆ ತಡ ಖಂಡಿತವಾಗ್ಲೂ ಮನೆ ಬಿಟ್ಟು ಹೋಗ್ತಾಳೆ ಅಂತ. ಬೃಂದ ಅಂತೂ ಸನ್ ಪರ್ಸನ್ ಕಾನ್ಫಿಡೆಂಟ್ ಆಗಿದ್ರು. ಬಟ್ ಅದು ಎಲ್ಲವೂ ಕೂಡ ಉಲ್ಟಾ ಹೊಡೆದ. ಬೃಂದ ತಂಗಿ ಬೃಂದ ಆಲೋಚನೆನ ಉಲ್ಟಾ ಮಾಡಿದ್ದಾರೆ. ಯಾಕಂದ್ರೆ ಅರ್ಜುನ್ನ ಜಿ ಪಿ ಪಾಟೀಲ್ ಮಗ ಅಂತ ಗೊತ್ತಾಗಿದೆ ತಡ ಮನೆ ಬಿಟ್ಟು ಮನೆ ಬಿಟ್ಟು ಅರ್ಜುನ್ ಸಂಬಂಧನ ಕಡಿದುಕೊಂಡು ಹೋಗಿದ್ದು ಖಂಡಿತ ನಿಜ. ಆದರೆ ಯಾವಾಗ ಅರ್ಜುನ್ ಹೋಗಿ ಭಾರ್ಗವಿಗೆ ತನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಸ್ತಾರೋ ಖಂಡಿತವಾಗ್ಲೂ ಭಾರ್ಗವಿ ಅರ್ಜುನನ ನಂಬ್ತಾಳೆ, ಅರ್ಜುನ್ ಜೊತೆ ಮನೆಗೆ ವಾಪಸ್ ಆಗ್ತಾಳೆ. ಆದರೆ ಮನೆಯವ್ರು ಎಲ್ಲರೂ ಕೂಡ ಬೆಕ್ ಶಾಕ್ಗೆ ಒಳಗಾಗ್ತಾರೆ, because Bhargavi ಮತ್ತು ವಾಪಸ್ ಬಂದ್ಲು ಅಂತ. ಆದರೆ ಆಲ್ರೆಡಿ ಈ ಒಂದು ಸಮಯದಲ್ಲಿ ಶಕ್ತಿ ಪ್ರಸಾದ್ ಮನೆಗೆ ಬಂದಿದ್ದು ಜಿ ಪಿ ಪಾಟೀಲ್ ಜೊತೆ ಭಾರ್ಗವಿನೇ ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಅಂತ ಹೇಳಿರ್ತಾರೆ. ಈ ಒಂದು ವಿಷಯ ತಿಳಿದ ನಿಜವಾಗ್ಲೂ ಭಾರ್ಗವಿನೇ ತನ್ನ ಮಗನ ಲವರ್ ಅನ್ನೋದು ಗೊತ್ತಾಗಿದೆ ತಡ ಜಿ ಪಿ ಪಾಟೀಲ್ ಕುಸ್ತೆ ಹೋಗಿರ್ತಾರೆ. ಬಟ್ ಯಾವಾಗ ಮನೆಗೆ ಬಂದ್ಲು ಅನ್ನೋ ವಿಷಯ ಬೃಂದ ಮುಖಾಂತರ ಜಿ ಪಿಗೆ ಗೊತ್ತಾಗುತ್ತೋ ಬಂದಿದ್ದೆ ತನ್ನ ಮಗನ ಅಪ್ರಿಷಿಯೇಟ್ ಮಾಡ್ತಾರೆ, ಮಗ ಸೊಸಿಯನ್ನ ಮನೆ ತುಂಬಿಸ್ಕೋತಾರೆ ಶಾಸ್ತ್ರೋಕ್ತವಾಗಿ. ಇದರಿಂದಾಗಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಬೃಂದಾನೇ ದೊಡ್ಡ ಶಾಕ್ಗೆ ಒಳಗಾಗ್ತಾಳೆ, ತನ್ನ ಪ್ಲಾನ್ ಉಲ್ಟಾ ಹೊಡಿತು ಅಂತ. ಆದ್ರೆ ಇಲ್ಲಿ ಜೆ ಪಿ ಪಾಟೀಲ್ ಯಾವ ಒಂದು ಉದ್ದೇಶ ಇಟ್ಕೊಂಡು ಈ ರೀತಿ ಮಾಡಿದ್ದಾರೆ ಅಂತಕ್ಕಂಥದ್ದು ಆ ಒಂದು ಕ್ಷಣಕ್ಕೆ ಯಾರಿಗೂ ಗೊತ್ತಾಗೋದಿಲ್ಲ. ಬಟ್ ಜಸ್ಟ್ ಫೈವ್ ಮಿನಿಟ್ಸ್ನಲ್ಲಿ ಜೆ ಪಿ ಪಾಟೀಲ್ನ ನಿಜ ಅವತಾರ ಎಲ್ಲರನ್ನ ಕೂಡ ಬೆಚ್ಚಿ ಬೀಳ್ಸುತ್ತೆ, ಮುಖ್ಯವಾಗಿ ಭಾರ್ಗವಿ ಮತ್ತೆ ಅರ್ಜುನ್ದು. ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಪ್ರಾಮಾಣಿಕವಾಗಿ ಪ್ರೀತಿ ಮಾಡಿದ್ದು ನಿಜ. ಆದ್ರೆ ಇಲ್ಲಿ ಜೆ ಪಿ ಪಾಟೀಲ್ ಹೇಳುದು ನಿನ್ನ ತಂದೆಯನ್ನ ಹೀರು ಅಂತ ಕರೀತದೆ, ಕೊನೆಗೂ ನಿನ್ನ ತಂದೆ ವಿರುದ್ಧ ಇರ್ತಕ್ಕಂಥ ಭಾರ್ಗವಿಯನ್ನೇ ಪ್ರೀತಿ ಮಾಡಿ ಅವಳನ್ನ ನಿನ್ನ ಪ್ರೀತಿಯ ಒಂದು ಇದರಲ್ಲಿ ಬೀಳಿಸಿ ಆಕೆಯನ್ನ ಟ್ರ್ಯಾಪ್ ಮಾಡಿ ಮದುವೆ ಆಗಿ ಮನೆ ಕರ್ಕೊಂಡು ಬಂದು ಒಳ್ಳೆ ಕೆಲಸ ಮಾಡಿದ್ಯಾ ಮಗ್ನೆ, ಕೊನೆಗೂ ನೀನು ನನ್ನ ಮಗ ಅಂತ ಪ್ರೂವ್ ಮಾಡಿದ್ಯಾ, ಕೊನೆಗೂ ನಿನ್ನ ಪ್ಲಾನನ್ನು ತುಂಬ ಚಂದ ಎಕ್ಸಿಕ್ಯೂಟ್ ಮಾಡಿದ್ಯಾ ಅಂತ ಹೇಳ್ಬಿಡ್ತಾರೆ ಜಿ ಪಿ ಪಾಟೀಲ್. ಈ ಒಂದು ಮಾತನ್ನ ಕೇಳ್ತಿದ್ದಾಗೆ ಇಡೀ ಮನೆ ಅನ್ಕೊಡ್ತಾ ಇದೆಯಲ್ಲ pre planned, oh my god ಅಂತ ಹೇಳಿ. ಆದರೆ ಬೃಂದ ಅಂತೂ ನಿಜವಾಗ್ಲೂ ಜೆ ಪಿಯ ಒಂದು ಬುದ್ಧಿಗೆ ಫಿದಾ ಆಗ್ಬಿಡ್ತಾಳೆ, ಜೆ ಪಿ ಬ್ರೈನ್ಗೆ. ಜೊತೆಗೆ ಇಲ್ಲಿ ಅರ್ಜುನ ಏನು ಮಾತಾಡ್ತಿದ್ರ ಪಾಪ ನೀವು ಅಂತ ಹೇಳಿದ್ರು.
ಏನನ್ನೂ ಕೂಡ ಜೆ ಪಿ ಪಾಟೀಲ್ ಹೇಳುವುದಲ್ಲ. ಇತ್ತ ಕಡೆ ಭಾರ್ಗವಿ ನಿಜಕ್ಕೂ ಶಾಕ್ಗೆ ಒಳಗಾಗಿದ್ದಾಳೆ. ಇಲ್ಲಿ ಶಕುಂತಲ ಅವ್ರಿಗೆ ಗೊತ್ತಾಗುತ್ತೆ, ಜಯಂತ್ಗೆ ಗೊತ್ತಾಗುತ್ತೆ, ಜೆ ಪಿ ಪಾಟೀಲ್ ಕೊನೆಗೂ ತನ್ನ ಕುತಂತ್ರ ಬುದ್ಧಿಯನ್ನ ತೋರಿಸಿ ತನ್ನ ಮಗನ ಬದುಕನ್ನೇ ಬರ್ಬಾದ್ ಮಾಡೋಕೆ ಹೊರಟಿದ್ದಾರೆ ಅಂತಕ್ಕಂಥದ್ದು. ಇದೆಲ್ಲದರ ನಡುವೆ ಶಕ್ತಿ ಪ್ರಸಾದ್ ಕೂಡ ಬರ್ತಾರೆ. ಮದುವೆ ಆಗಿರೋ ವಿಷಯವನ್ನ ನೋಡಿದ ಕೆಂಡಾಮಂಡಲ ಆಗ್ತಾರೆ. ಆದ್ರೆ ಶಕ್ತಿ ಪ್ರಸಾದನ್ನ ಮಾತಾಡ್ಬೇಕು ಅಂತ ಕರ್ಕೊಂಡು ಬೃಂದ ಮತ್ತೆ ಜೆ ಪಿ ಪಾಟೀಲ್ ಆಫೀಸ್ ರೂಮ್ಗೆ ಹೋಗಿದೆ. ನೋಡು, ನಿಜವಾಗ್ಲೂ ನನ್ನ ಮಗ ನನ್ನ ಶತ್ರು ಭಾರ್ಗವಿಯನ್ನ ಸೊಸೆಯಾಗಿ ಕರ್ಕೊಂಡು ಬಂದಿದ್ದಾನೆ, ನಾನು ಒಪ್ಕೋತೀನ, ಒಪ್ಕೊಳ್ಳೋಕ್ ಸಾಧ್ಯನಾ? ಇದುವರೆಗೂ ನನಗೆ ಕೋರ್ಟಲ್ಲಿ ಯಾರು ಎದುರಿಸಿ ಮಾತಾಡ್ದವ್ರಲ್ಲ, ಆದ್ರೆ ಪ್ರತಿ ಹಿಯರಿಂಗಲ್ಲೂ ಕೂಡ ಆಕೆ ನನ್ನನ್ನು ಹೇಗೆ ಸೋಲ್ಸ್ಬೇಕು ಅಂತ ಬರ್ತಿದ್ಲು, ಹೇಗೆ ನನ್ನ ಗೆಲುವಿಗೆ ಅಡ್ಡ ಬರ್ತಿದ್ಲು ಅಂತವಳ ನನ್ನ ಮಗ ಸೊಸೆಯಾಗಿ ಕರ್ಕೊಂಡು ಬಂದ ಮಾತ್ರಕ್ಕೆ ನಾನು ಅವಳನ್ನ ಒಪ್ಕೋತೀನ? ಖಂಡಿತ ಇಲ್ಲ. ಆದ್ರೂ ಕೂಡ ಯಾಕೆ ಸುಮ್ಮನೆ ಇದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣ ನಿನ್ನ ಇಬ್ರು ಮಕ್ಕಳ ಕ್ಷೇಮ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ಜೆ ಪಿ ನೀನು, ನಂಗೆ ಅರ್ಥನೇ ಆಗ್ತಿಲ್ಲ ಅಂದಾಗ ನೋಡು ಆ, ಶಕ್ತಿ, ವಿಕ್ಕಿ ಕೇಸ್ ಇನ್ನೂ ಕೂಡ ಮುಗ್ದಿಲ್ಲ, ವಿಕ್ಕಿ ಕೇಸ್ನ ತಗೋತಿರೋದೇ ಇವಳಾಗಿದ್ದಾಳೆ, ಅದೇ ಕಾರಣಕ್ಕೋಸ್ಕರನೇ ನಾನು ಇವಳನ್ನ ಇಲ್ಲಿ ಸೇರಿಸ್ಕೊಂಡಿರೋದು ಅಂತ ಹೇಳ್ತಾರೆ. ಇದರಿಂದಾಗಿ ಶಕ್ತಿ ಪ್ರಸಾದ್ಗೆ ಕನ್ಫ್ಯೂಷನ್ ಆಗ್ಬಿಡತ್ತೆ. ಏನ್ ಮಾತಾಡ್ತಿದ್ಯಾ, ಏನ್ ಉದ್ದೇಶ ನಿಂದು ಅಂದಾಗ ಇಲ್ಲಿ ಬೃಂದ, ನಾನು ಹೇಳ್ತೀನಿ ಅಂಕಲ್, ನಿಜವಾಗ್ಲೂ ಕೂಡ ಇಲ್ಲಿ ವಿಕ್ಕಿ ಜೈಲಿಗೆ ಹೋಗೋದನ್ನ ತಪ್ಪಿಸ್ಬೇಕು ಅಂತಾನೆ ಮಾವ ಈ ರೀತಿ ಮಾಡಿರ್ತಕ್ಕಂಥದ್ದು. ನಮ್ಮ ಶತ್ರುಗಳು ಹೊರಗಡೆ ಇರೋಕ್ಕಿಂತ ಒಳಗಡೆ ಇದ್ದಷ್ಟು ತುಂಬಾ ಸುಲಭ ಆಗತ್ತಲ್ವಾ? ಈಗೇನಾದ್ರೂ ಭಾರ್ಗವಿ ಈ ಮನೆಗೆ ಬರ್ದೇ ಇದ್ದಿದ್ರೆ ವಿಕ್ಕಿ ಕೇಸನ್ನ ತಗೋತಾ ಇದ್ಲು. ವಿಕ್ಕಿ ಕೇಸನ್ನ ತಗೊಂಡು ಅದನ್ನ ಮಾವ ಸೋತ್ ಬಿಟ್ರೆ ಏನ್ ಮಾಡೋದು? ನಿಮ್ಗೂ ಕೂಡ ಗೊತ್ತು ಮಾವ ಎಂಥ ಒಂದು ಕೇಸನ್ನ ಕೂಡ ಸೋಲೋರಲ್ಲ ಅಂತ. ಜೊತೆಗೆ ಈಗ ಭಾರ್ಗವಿ ಈ ಮನೆಗೆ ಬಂದಿರುವುದ್ರಿಂದ ಈ ಮನೆಗೆ ಬಂದ್ಮೇಲೆ ಯಾರು ಕೂಡ ಮಾವನ ಮಾತನ್ನ ಮೀರು ಹಾಗಿಲ್ಲ, ಮಾವನ ಮಾತನ್ನ ದಾಟಿ ಏನು ಮಾಡು ಹಂಗಿಲ್ಲ. ಅಂತಂದ್ಮೇಲೆ ಇಲ್ಲಿ ಭಾರ್ಗವಿ ಮನೆಯನ್ನ ದಾಟಿ ಕೋರ್ಟ್ಗೆ ಹೋಗಿ ವಿಕ್ಕಿ ಪರವಾಗಿ ವಾದ ಮಾಡಕ್ಕಾಗ, ವಿಕ್ಕಿ ವಿರುದ್ಧವಾಗಿ ವಾದ ಮಾಡಕ್ಕಾಗತ್ತಾ? ಖಂಡಿತ ಇಲ್ಲ ಅಲ್ವಾ? ಆಮೇಲೆ ಕೇಸ್ ಕತೆ ಏನಾಗತ್ತೆ ಅನ್ನೋದನ್ನ ನಾನು ಹೇಳ್ಬೇಕಿಲ್ಲ ಅಂತ ಅನ್ಸತ್ತೆ ಅಂತ ಬೃಂದ ಹೇಳ್ದಾಗ, ಸರಿ ಆಯ್ತು, ನೀವ್ ಹೇಳ್ತಿರೋದು ಒಂಥರ ಕರೆಕ್ಟ್ ಆಗೇ ಇದೆ, ಆದ್ರೆ ನನ್ನ ಮಗಳ ಕತೆ ಏನು, ವಂದನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅರ್ಜುನ ಅಂತ ಶಕ್ತಿ ಹೇಳ್ದಾಗ, ಏನು ಯೋಚನೆ ಮಾಡಬೇಡ, ಯಾವುದೇ ಕಾರಣಕ್ಕೂ ಭಾರ್ಗವಿ ಈ ಮನೆ ಸೊಸೆ ಆಗೋದಕ್ಕೆ ಸಾಧ್ಯ ಇಲ್ಲ. ಈಗ ಆಲ್ರೆಡಿ ನಾನು ಅವಳ ತಲೆಯಲ್ಲಿ ಅರ್ಜುನ್ ಪ್ರೀ ಪ್ಲಾನ್ ಮಾಡಿ ನಿನ್ನ ಮದುವೆ ಆಗಿದ್ದು, ನೀನು ಟ್ರ್ಯಾಪ್ ಆಗಿದೆ, ನಿನಗೆ ಮೋಸ ಆಗಿದೆ ಅನ್ನೋದನ್ನ ಹೇಳಿದ್ದೀನಿ. ಹಾಗಾಗಿ ಅವಳು ಕೂಡ ಅದನ್ನ ಮನ್ಸು ಹಚ್ಕೊಂಡಿರ್ತಾಳೆ. ಅಂದಮೇಲೆ ಖಂಡಿತ ಅವಳು ಅರ್ಜುನ್ ಜೊತೆ ಬದುಕೋದಿಲ್ಲ. ಖಂಡಿತವಾಗ್ಲೂ ಅವಳು ಡಿವೋರ್ಸ್ ತಗೊಂಡು ಹೋಗೇ ಹೋಗ್ತಾಳೆ. ಅವಳು ಡಿವೋರ್ಸ್ ತಗೊಂಡು ಹೋಗ್ತಿದ್ದಾಗೆ ವಂದನಾನೇ ನನ್ನ ಮನೆ ಸೊಸೆ ಅಂತ ಹೇಳಿ ಜಿ ಪಿ ಪಾಟೀಲ್ ಶಕ್ತಿ ಪ್ರಸಾದ್ಗೆ ಮಾತು ಕೊಡ್ತಾರೆ. ಇದ್ರ ನಡುವೆ ಆತ ಕಡೆ ನಿರ್ಮಲಾ ಪಾಟೀಲ್ ಮತ್ತೆ ಸಾಕ್ಷಿ ಏನಾಗ್ತದೆ ಇಲ್ಲಿ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿರ್ಬೇಕಿದ್ರೆ ಬೃಂದ ಅಲ್ಲಿಗೆ ಬರ್ತಾಳೆ. ಬೃಂದಾನ ಏನ್ ಮಾತಾಡ್ತಿದ್ರಿ ನೀವು ಒಳಗಡೆ ಅಂದಾಗ, ನೀವಿದ್ರ ಒಳಗಡೆ ನಿಮ್ಗೆ ಯಾಕೆ ಅಂತ ಕೇಳ್ತಿದ್ದಾಗೆ ಶಕ್ತಿ ಪ್ರಸಾದ್ ಅಲ್ಲಿಗೆ ಬಂದಿದ್ದೆ, ನನ್ನ ಮಗಳ ಜಾಗಕ್ಕೆ ನೀನ್ ಬಂದಿದ್ಯಾ, ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿ ಹೋಗ್ತಾರೆ. ಬಟ್ ಹಿಂಗೋದವರು ಎಷ್ಟು ಸುಲಭವಾಗಿ ಸೈಲೆಂಟ್ ಆಗಿ ಶಕ್ತಿಯನ್ನ ಹೋಗ್ತಿದ್ದಾರೆ, ಏನ್ ಮಾತಾಡಿರ್ಬೋದು ಒಳಗಡೆ ಅಂತ ನಿರ್ಮಲಾ ಮತ್ತೆ ಸಾಕ್ಷಿಗೆ ಅನ್ಸುತ್ತೆ. ಆದ್ರೆ ಬೃಂದಾನ ಕೇಳಿದಾಗ ಬೃಂದ ನಂದು ಮಾವಂದು ಟಾಪ್ ಸೀಕ್ರೆಟ್ ಅಂತ ಹೇಳಿ ವಿಶ್ವನ ಹೇಳೋದಿಲ್ಲ. ಇತ್ತ ಕಡೆ ಭಾರ್ಗವಿ ಹತ್ರ ಬಂದು ಅರ್ಜುನ್ ಕನ್ವಿನ್ಸ್ ಮಾಡ್ತಿದ್ದಾನೆ. ಈ ಕಡೆ ಬೃಂದ ಬಂದಿದೆ, ಆ ಕೊನೆಗೂ ಅರ್ಜುನ್ ಮಾವ ಒಪ್ಕೊಂಡ್ರಲ್ಲ, ಖುಷಿ ಆಯ್ತಾ ಅಂತಿದ್ದಾಗೆ ನಾನು ಡ್ಯಾಡ್ ಜೊತೆ ಸ್ವಲ್ಪ ಮಾತಾಡಿ ಬರ್ತೀನಿ ಅಂತ ಹೋಗ್ತಾರೆ. ಈ ಕಡೆ ಭಾರ್ಗವಿ ಮತ್ತೆ ಬೃಂದ ಮಾತ್ರ ಇರ್ತಾರೆ. ಏನೇ ಭಾರ್ಗವಿ, ಆರಾಮಾಗಿರ್ಬೋದು ಈ ಮನೆಯಲ್ಲಿ ಅಂತ ಅನ್ಕೊಂಡಿದ್ಯಾ? ನಿನ್ನನ್ನ ಆ ಕೊಂಪೆಲೆ ಬಿಟ್ಟವಳಲ್ಲ ನಾನು, ಇಲ್ಲಿ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನನ್ನ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡುವುದಿಲ್ಲ ಅಂತಿದ್ರೆ ಇಲ್ಲಿ ಭಾರ್ಗವಿ, ನಿನ್ನ ಆಟ ನಡೆಯುತ್ತೆ ಅಂತ ಅನ್ಕೋಬೇಡ, ನೀನು ಆಡ್ದಾಗೆಲ್ಲ ನಾನು ಆಡ್ತೀನಿ ಅನ್ಕೋಬೇಡ, ನನ್ನ ಮುಂದೆ ನಿನ್ನ ಆಟ ನಡೆಯೋದಿಲ್ಲ ಅಂತಾನೆ ರೆಬೆಲ್ ಆಗಿ ಉತ್ತರ ಕೊಡ್ತಾರೆ. ತದನಂತರ ಅಲ್ಲಿಂದ ಬೃಂದ ಕೂಡ ಹೋಗ್ತಾಳೆ. ಇಲ್ಲಿ ಒಂಬಡ್ಡಿ ಆಗಿದ್ದಾಳೆ ಭಾರ್ಗವಿ, ಕಣ್ಣೀರು ಹಾಕ್ತಿದ್ದಾಳೆ. ಆತ ಕಡೆ ವಂದನ ಡ್ಯಾಡ್ ನನ್ನ ಭಾರ್ಗವಿನ ಅಂತ ಕೇಳಿದ್ರು, ಭಾರ್ಗವಿ ಅಂತ ಕೂಡ ಹೇಳ್ಬಿಟ್ಟ. ಏನ್ ಮಾಡೋದು, ಭಾರ್ಗವಿಯನ್ನ ಹೋಗಿ ಪ್ರಶ್ನೆ ಮಾಡ್ಬಿಡ್ತಾರೆ. ಹಾಗಿದ್ರೆ ಅರ್ಜುನ್ ಭಾರ್ಗವಿಯನ್ನೇ ಮದ್ವೆ ಆಗ್ಬಿಡ್ತಾನೆ, ಏನಪ್ಪ ಮಾಡ್ಲಿ ಅಂತ ಯೋಚನೆ ಮಾಡ್ತಿದ್ದಾಳೆ. ಇದ್ರ ನಡುವೆ ಅಲ್ಲಿಗೆ ಅರ್ಜುನ್ ಬರ್ತಾರೆ. ಮೇಡಮ್ ಅಂತಿದ್ದಾಗೆ, ಈ ನೀನು ಪಾರ್ಥ ಅಲ್ಲ ಅರ್ಜುನ್, ನೀನ್ ನಾನು ಇಷ್ಟಪಟ್ಟಿದ್ದ ಪಾರ್ಥನೂ ಅಲ್ಲ ಅರ್ಜುನು ಅಲ್ಲ, ನಿಜವಾಗ್ಲೂ ನೀನು ಜಿ ಪಿ ಪಾಟೀಲ್ ಮಗ, ಕೊನೆಗೂ ಮೋಸ ಮಾಡ್ಬಿಟ್ಟಿಯಲ್ಲ. ನಿಜವಾಗ್ಲೂ ನನ್ನ ಅಪ್ಪ ಅಮ್ಮ ಜಿ ಪಿ ವಿಷಯದಲ್ಲಿ ಎಷ್ಟು ನಲಗಿದ್ದಾರೆ ಅಂತ ನಿನಗೆ ಗೊತ್ತಿತ್ತು. ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನಾನು ಈಗ ಏನು ಮಾಡಲಿ, ಏನಂತ ನ್ಯಾಯ ಕೊಡಿಸ್ಲಿ, ನಿಜವಾಗ್ಲೂ ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲೂ ಅಪ್ಪ ಅಮ್ಮನೂ ಇಲ್ಲದೆ ಎಲ್ಲೂ ಇಲ್ಲದೆ ಇರೋ ಹಾಗೆ ಮಾಡ್ಬಿಟ್ಟಿಯಲ್ಲ, ಸಂಧ್ಯಾನ ಸಾಯಿಸ್ದೆ, ಈಗ ನನ್ನ ಬದುಕನ್ನ ಹಾಳು ಮಾಡಿದೆ, ಸಮಾಧಾನ ಆಯ್ತಾ ನಿನಗೆ ಅಂತ ಕೇಳ್ತಿದ್ರೆ, ಪ್ಲೀಸ್ ಮೇಡಮ್ ದಯವಿಟ್ಟು ಡ್ಯಾಡ್ ಮಾತನ್ನ ನಂಬಿಡಿ, ಅವರು ಅಪಾರ್ಥ ಮಾಡ್ಕೊಂಡಿದ್ದಾರೆ, ಪ್ಲೀಸ್ ನಾನು ಅಂಥವ್ನಲ್ಲ, ನನಗೆ ಯಾವತ್ತು ಸಂಧ್ಯಾ ಸಾವನ್ನ ತಡೆಯೋಕ್ಕಾಗದೇ ಇರ್ಬೋದು, ಆದರೆ ನಿಮ್ಮ ಜೊತೆ ನಿಂತ್ಕೊಂಡು ನಾನು ಖಂಡಿತ ನ್ಯಾಯ ಕೊಡಿಸ್ತೀನಿ, ದಯವಿಟ್ಟು ನನ್ನ ಮಾತನ್ನ ನಂಬಿ, ನಾನು ಯಾವುದೇ ಇಂಟೆನ್ಷನ್ ಇಟ್ಕೊಂಡು ನಿಮ್ಮನ್ನ ಪ್ರೀತಿ ಮಾಡಲಿಲ್ಲ, ನಾನು ಮನಸ್ಸಾರೆ ಪ್ರೀತಿ ಮಾಡಿದ್ದು ಅಂತಿದ್ರು. ಇಲ್ಲಿ ಭಾರ್ಗವಿ ಖಂಡಿತವಾಗ್ಲೂ ಅರ್ಜುನನ್ನ ನಂಬೋದಕ್ಕೆ ರೆಡಿ ಇಲ್ಲ. ಆದರೆ ಇಲ್ಲಿ ಭಾರ್ಗವಿ ಮತ್ತು ಲಾಯರ್ ಆಗಿ ಹೋಗ್ಬೇಕಾಗಿದೆ, ಬಟ್ ಜೆ ಪಿ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಹಾಗಂದ್ ಮಾತ್ರಕ್ಕೆ ಅರ್ಜುನ್ ಸುಮ್ಮನೆ ಬಿಡ್ತಾನ? ಖಂಡಿತ ಬಿಡು ಚಾನ್ಸೇ ಇಲ್ಲ. ಅಪ್ಪ ಮಗನ ನಡುವೆ ಬಿಗ್ ಫೈಟ್ ಶುರುವಾಗ್ತದೆ. ಆತ ಕಡೆ ಅರ್ಜುನ್ನೇ ಲಾಯರ್ ಆಗಿ ಅಪ್ಪನ ವಿರುದ್ಧ ನಿಂತ್ಕೊಂಡ್ರು ಕೂಡ ಅಚ್ಚರಿ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿ.